ಹಾಯ್ ಎಲ್ರಿಗೂ ನಮಸ್ಕಾರ. ಕಿಚ್ಚನ ಡೈರೆಕ್ಟರ್ಗೆ ಯಶ್ ಜೊತೆ ಸಿನಿಮಾ ಮಾಡುವ ಪ್ಲ್ಯಾನ್ ಇದೆ ಅಂತೆ. ಎಸ್, ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರಿಗೆ ಆ್ಯಕ್ಷನ್ ಕಟ್ ಹೇಳಿರುವಂತಹ ಡೈರೆಕ್ಟರ್ ಕೆಎಸ್ ರವಿಕುಮಾರ್ ಇತ್ತೀಚೆಗೆ ಒಂದು ಇಂಟರ್ವ್ಯೂನಲ್ಲಿ ಯಶ್ ಜೊತೆ ಸಿನಿಮಾ ಮಾಡುವುದಾಗಿ ತಿಳಿಸಿದ್ದಾರೆ. ಅಂದರೆ ರಾಕಿಂಗ್ ಸ್ಟಾರ್ಗೆ ಹೋಲುವಂತಹ ಒಂದು ಸ್ಟೋರಿ ಇದೆ, ಟೈಮ್ ಬಂದರೆ ಆ ಸಿನಿಮಾ ಮಾಡ್ತೇನೆ ಅಂದಿದ್ದಾರೆ. ಸುದೀಪ್ ಅವರ ಕೋಟಿಗೊಬ್ಬ 2 ಸಿನಿಮಾ ನೀವೆಲ್ಲ ನೋಡಿರ್ತೀರ, ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಇದೀಗ ಮತ್ತೊಮ್ಮೆ ಕನ್ನಡ ಸ್ಟಾರ್ ನಟರಿಗೆ ಡೈರೆಕ್ಷನ್ ಮಾಡುವ ಪ್ಲ್ಯಾನ್ನಲ್ಲಿದ್ದಾರೆ ಕೆಎಸ್ ರವಿಕುಮಾರ್. ಲಾಸ್ಟ್ ಟೈಮ್ ನಾನೇ ಒಂದು ಅಪ್ಡೇಟ್ಸ್ ಕೊಟ್ಟಿದ್ದೆ, ಕೆಎಸ್ ರವಿಕುಮಾರ್ ಶಿವಣ್ಣ ಮತ್ತು ಗೋಲ್ಡನ್ ಸ್ಟಾರ್ ಗಣೇಶ್ ಅವರಿಗೆ ಸಿನಿಮಾ ಮಾಡ್ತಾರೆ ಅಂತ. ಎಸ್, ಈ ಸಿನಿಮಾ ಕೂಡ ಮಾತುಕತೆಯಲ್ಲಿದೆ, ಆದಷ್ಟು ಬೇಗ ಸೆಟ್ ಇರಬಹುದು. ಒಟ್ಟಿನಲ್ಲಿ ಕೆಎಸ್ ರವಿಕುಮಾರ್ ಒಬ್ಬ ವಿಭಿನ್ನ ಪಾತ್ರಗಳಿಗೆ ಹೆಚ್ಚು ಒತ್ತು ಕೊಟ್ಟು ಹೊಸ ಕಲಾವಿದರ ಜೊತೆ ಕೆಲಸ ಮಾಡಲು ಉತ್ಸುಕತೆ ಹೊಂದಿರುವ ಸ್ಟಾರ್ ಡೈರೆಕ್ಟರ್ ಅಂತಲೇ ಹೇಳ್ಬೋದು.